ಪೇಟೆ ಪೊಲೀಸ್ ಸ್ಟೇಷನ್ನಲ್ಲಿ ದಿನಾಂಕ 7/8/2024ರಂದು ಒಂದು ಕೊಲೆ ಪ್ರಕರಣ ದಾಖಲಾಗಿರ್ತದೆ. ಈ ಕೊಲೆಯ ಪ್ರಕರಣದ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಮೃತೆ 18 ವರ್ಷದ ಯುವತಿ, ಆಕೆಯ ಮದುವೆಯು ಸಂತೂರ್ ಗ್ರಾಮ, ಆಂಧ್ರ ಪ್ರದೇಶ ಕುಪ್ಪಂ ವಾಸಿ ಸಂತೂರ್ ಗ್ರಾಮದ ನವೀನ್ ಕುಮಾರ್ ಎಂಬುವರ ಜೊತೆಗೆ ಮದುವೆ ಚಂಬಾರ್ಸ್ನಹಳ್ಳಿಯಲ್ಲಿ ದಿನಾಂಕ 7/8/2024ರಂದು ಬೆಳಗ್ಗೆ 5:30ರಿಂದ 6:30 ಸಮಯದಲ್ಲಿ ಅವರ ವಧುವಿನ ಕಡೆಯ ಸಂಬಂಧಿಕರು ಮತ್ತು ವರನ ಕಡೆಯ ಸಂಬಂಧಿಕರು 10 ಜನ ಸೇರಿಕೊಂಡು ಮದುವೆ ಮಾಡಿರ್ತಾರೆ. ವರನ ಅಕ್ಕನ ಮನೆಯಲ್ಲಿ ಚಂಬಾರ್ಸ್ನಹಳ್ಳಿಯಲ್ಲಿ ಮದುವೆ ಆಗಿರ್ತದೆ ದಿನಾಂಕ 7/8/2024ರಂದು. ಅದಾದ ನಂತರ ಮದುವೆ ಎಲ್ಲ ಶಾಸ್ತ್ರವನ್ನು ಮುಗಿದ ನಂತರ ಸಾಯಂಕಾಲ 5 ಗಂಟೆ ಸುಮಾರಿಗೆ ವಧು ಮತ್ತು ನೂತನ ವಧು ಮತ್ತು ವರರು ಅವರ ವರನ ಸಂಬಂಧಿಕರ ಮನೆಗೆ ಚಹಾ ಸೇವನೆಗೆಂದು ಹೋಗಿರ್ತಾರೆ. ಆ ಸಮಯದಲ್ಲಿ ಚಹಾವನ್ನು ಆ ವಧು ವರನ ಸಂಬಂಧಿಕರು ಅವನಿಗೆ ಚಹಾ ಕೊಟ್ಬಿಟ್ಟು ಆ ಒಂದು ಮಹಿಳೆ ಮನೆಯಿಂದ ಹೊರಗಡೆ ಬಂದಾಗ, ಯಾವುದೋ ಕಾರ್ಯನಿಮಿತ್ತ ಹೊರಗಡೆ ಬಂದಾಗ ತಕ್ಷಣ ಇಬ್ಬರು ವಧು ವರರು ಇರ್ತಕ್ಕಂಥ ಮನೆಯಲ್ಲಿ ಅವರೇ ಬಾಗಿಲು ಹಾಕೊಂಡು ಪರಸ್ಪರ ಒಂದು ಸದ್ದು ಗದ್ದಲ ಕೇಳಿದೆ ಅಂತ ಹೇಳ್ಬಿಟ್ಟು ಎಲ್ಲ ಜನ ಸೇರಿಕೊಂಡು ಬಾಗಿಲು ಹೊಡೆದು ಒಳಗೆ ಹೋಗುವಷ್ಟರೊಳಗೆ ಇಬ್ಬರು ವಧು ಮತ್ತು ವರ ಇಬ್ಬರು ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾರೆ. ತಕ್ಷಣ ಅವರನ್ನು 108ಗೆ ಕಾಲ್ ಮಾಡಿ ಸಮಯದ ಅಭಾವ ಕಾರಣ ಒಂದು ಯಾವುದೋ ಆಟೋದಲ್ಲಿ ಇಬ್ಬರನ್ನು KGF ಆಸ್ಪತ್ರೆಗೆ ಕರ್ಕೊಂಡ್ಬಂದಾಗ ವಧು 18 ವರ್ಷದ ಯುವತಿ, ಆಕೆಯು ಮೃತಪಟ್ಟಿರ್ತಾಳೆ, ಮಾರ್ಗದಲ್ಲಿ ಮೃತಪಟ್ಟಿರ್ತಾಳೆ ಅಂತ KGF ಆಸ್ಪತ್ರೆಯಲ್ಲಿ ತಿಳಿಸಿದ್ರಿಂದ ನಂತರ ಈ ವರನಾದ ನವೀನ್ 27 ವರ್ಷ ಇವನನ್ನು ಹೆಚ್ಚಿನ ಚಿಕಿತ್ಸೆಗೆ SNR ಆಸ್ಪತ್ರೆ, ಅಲ್ಲಿಂದ RL Jalappa ಆಸ್ಪತ್ರೆಗೆ ಕಳಿಸಿರ್ತಾರೆ. ವರನು ಸಹ ಈ ದಿನ ಬೆಳಿಗ್ಗೆ ಅಂದರೆ 8ನೇ ತಾರೀಕು ಬೆಳಿಗ್ಗೆ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಕರ್ಕೊಂಡು ಹೋದಾಗ ಬೆಂಗಳೂರು ಹತ್ರ ಮಾರ್ಗ ಮಧ್ಯದಲ್ಲೇ ಅವನು ಆಸ್ಪತ್ರೆ ಮಾರ್ಗ ಮಧ್ಯದಲ್ಲಿ ತೀರ್ಕೊಂಡಿದ್ದಾನೆ ಅಂತ ನಮಗೆ ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ವಧುವಿನ ತಂದೆಯ ಕಡೆಯಿಂದ ನಾವು ಕಂಪ್ಲೇಂಟ್ ತಗೊಂಡು ಕೊಲೆ ಪ್ರಕರಣ ದಾಖಲು ಮಾಡಿದ್ದು. ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ, ವರನಾದ ನವೀನ್ ಕುಮಾರ್ ಅವರು ಹೀಗೆ 6 ತಿಂಗಳ ಹಿಂದೆ ಇದೇ ಹುಡುಗಿಯನ್ನು ಮದುವೆ ಮಾಡ್ಕೋಬೇಕು ಅಂತ ಬಂದ್ಬಿಟ್ಟು, ಅಂದರೆ ಅವರ ಮನೆಯಲ್ಲಿ ಹೋಗಿ ಹುಡುಗಿ ನೋಡುವ ಶಾಸ್ತ್ರ ಮಾಡಿ ನಂತರ ಏಕಾಏಕಿಯಾಗಿ ಆಷಾಢ ಮುಗಿದ ನಂತರ ನನಗೆ ತಕ್ಷಣ ಮದುವೆ ಮಾಡಿಕೊಡ್ಬೇಕು ಅಂತ ವರ ಕೇಳಿದ್ರಿಂದ ವಧುವಿನ ತಂದೆಯೂ ಸಹ ಅದನ್ನು ಮದುವೆ ಮಾಡಿಕೊಟ್ಟಿರೋದಾಗಿ, ಅಂದರೆ ಹಿರಿಯರ ಸಮ್ಮುಖದಲ್ಲಿ ಅರೇಂಜ್ಡ್ ಮ್ಯಾರೇಜ್ ಮಾಡಿರೋದಾಗಿ ತಿಳಿದು ಬಂದಿರ್ತದೆ. ಈ 7/8/2024ರಂದು ಸಾಯಂಕಾಲ 5 ಗಂಟೆಗೆ ವರನ ಸಂಬಂಧಿಕರ ಮನೆಗೆ ಹೋದಾಗ ಯಾವುದೋ ಕಾರಣದಿಂದ ಇಬ್ಬರ ನಡುವೆ ಮನಸ್ತಾಪ ಉಂಟಾಗಿ ವರ ವಧುವಿಗೆ ಹರಿತವಾದ ಆಯುಧ ಮಚ್ಚಿನಿಂದ ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇದನ್ನು ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕಾಗ್ತದೆ. ಅದರಿಂದ ಹೊಡೆದಿರುವುದಾಗಿ ತಿಳಿದು ಬಂದಿರ್ತದೆ. ನಂತರ ಎಲ್ಲರೂ ಬಾಗಿಲು ಮುರಿದು ಒಳಗೆ ಬರುವ ಮೊದಲೇ ಆತನು ಸಹ ತನ್ನ ಮೇಲೆ ಹಲ್ಲೆ ಮಾಡಿಕೊಂಡಿರುವುದಾಗಿ ನಮಗೆ ಪ್ರಾಥಮಿಕ ತನಿಖೆ ತಿಳಿದು ಬಂದಿರ್ತದೆ. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಸಾಕ್ಷಿಗಳನ್ನು ಸಂಗ್ರಹಿಸಬೇಕಾಗ್ತದೆ. ಇದರಲ್ಲಿ ಆ ಸಂದರ್ಭದಲ್ಲಿ ಪ್ರತ್ಯಕ್ಷ ಸಾಕ್ಷಿಗಳು ಯಾರಿದ್ದರು, ಒಳಗಡೆ ಬಾಗಿಲು ಮುರಿದು ಯಾರು ಹೋದರು, ಅದನ್ನು ಎಲ್ಲ ನಾವು ತನಿಖೆ ಮಾಡಿ ಸಾವಿಗೆ ಏನು ಕಾರಣ ಇದೆ ಮತ್ತು ತಾಂತ್ರಿಕ ಸಾಕ್ಷಿಗಳನ್ನು ಮತ್ತು ಫೋರೆನ್ಸಿಕ್ ತಜ್ಞರನ್ನೆಲ್ಲ ನಾವು ತಗೊಂಡಿದ್ದೀವಿ. ತನಿಖೆ ಮಾಡಿಬಿಟ್ಟು CPI Robertson ಪೇಟೆಯವರು ಇದನ್ನು ತನಿಖೆ ಮಾಡ್ತಿದ್ದಾರೆ. ಇಬ್ಬರ ಶವವನ್ನು ಸಹ SNR ಆಸ್ಪತ್ರೆಯಲ್ಲಿ ಪೋಸ್ಟ್ಮಾರ್ಟಮ್ಗೆ ಕಳಿಸಲಾಗಿದೆ.
ಸರ್, ಈ ಹುಡುಗ ಏನಾದರೂ ಮಾನಸಿಕವಾಗಿ ಏನಾದರೂ ಇದಾಗಿದ್ದಾನಂತೆ ಸರ್? ಅಂದರೆ ಮೇಲ್ನೋಟಕ್ಕೆ ಏನಾದರೂ ಆ ಥರ?
ಈ ವಧುವಿನ ತಂದೆ ನಾವು ಅವರನ್ನ ವಿಚಾರ ಮಾಡಿದಾಗ ಅವರಿಂದ ತಿಳಿದು ಬಂದಿದ್ದೇನಪ್ಪ ಅಂತ ಹೇಳಿದ್ರೆ, ವಧು ಪರೀಕ್ಷೆಗೆ ಇವರು ಬಂದಾಗ ವಧುವಿನ ತಂದೆಯವರು ಸಹ ಇವರು ರಾಜಪೇಟೆ ರಸ್ತೆಯಲ್ಲಿ ಈ ವರನ ಒಂದು ಬಟ್ಟೆ ಅಂಗಡಿ ಇದೆ, ಅಲ್ಲೆಲ್ಲ ಹೋಗಿ ವಿಚಾರ ಮಾಡಿದ್ದಾರೆ. ವಿಚಾರ ಮಾಡಿದಾಗ ಒಳ್ಳೆಯ ವ್ಯಕ್ತಿ ಅವರಿಗೆ ತನ್ನ ಮಗಳನ್ನ ಕೊಡ್ಬೋದು ಅಂತ ಅಲ್ಲಿ ಅವರಿಗೆ ಪರಿಚಿತರಲ್ಲಿ ಹೇಳಿದ್ರಿಂದ ಅವರು ಮದುವೆ ಮಾಡಿಕೊಟ್ಟಿರೋದಾಗಿ ವಧುವಿನ ತಂದೆ ಹೇಳಿರ್ತಾರೆ. ಬೇರೆ ವಿಚಾರಗಳನ್ನು ನಾವು ಇನ್ನೂ ಹೆಚ್ಚಿನ ತನಿಖೆ ತಗೋತೀವಿ.
ಅಂದರೆ ಇವರಿಬ್ಬರು ಲವ್ ಮಾಡ್ತಾಯಿದ್ರೆ ಹೇಗೆ ಸರ್ ಅದು?
ಅದ್ರ ಬಗ್ಗೆನೂ ಸಹಿತ ಈಗ ನಮಗೆ ಊಹೆ ಮೇಲೆ ನಾನು ಉತ್ತರ ಕೊಡೋಕ್ಕೆ ಕಷ್ಟ ಆಗ್ತದೆ. ನಾವು ಏನಾದ್ರು ತನಿಖೆ ಮಾಡಿ ಸಾಕ್ಷಿ ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ಅದನ್ನು ದಾಖಲಿಸ್ತೀವಿ.
ಮತ್ತು ವಧುವಿನ ತಂದೆ ತಾಯಿ ಆರೋಪ ಮಾಡ್ತಾ ಇದ್ದಾರೆ ಸರ್, ಬೇರೆ ಯಾರೋ ಇದ್ದರು ಥರ್ಡ್ ಪರ್ಸನ್ ಅನ್ನೋದು.
ನಮಗೆ ತನಿಖೆಯಲ್ಲಿ ತಿಳಿದು ಬಂದಿರೋದು ಅಂತ ಹೇಳಿದ್ರೆ, ವರನ ಸಂಬಂಧಿಕರು ಚಹಾವನ್ನು ಅವರಿಗೆ ಸೇವನೆ ಮಾಡಲು ಹೋಗಿ ಒಳಗೆ ಬಂದಾಗ ಬಾಗಿಲು ಹಾಕ್ಕೊಂಡಿದ್ದಾರೆ ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇಬ್ಬರೇ ಇದ್ರು ಒಳಗೆ. ಇದರಲ್ಲಿ ಇನ್ನೂ ಏನಾದರೂ ಬೇರೆ ಆ್ಯಂಗಲ್ ಬಂದರೆ ಅಥವಾ ಬೇರೆ ಏನಾದರೂ ಆದರೆ ಅದನ್ನು ಸಹಿತ ನಾವು ತನಿಖೆಯಲ್ಲಿ ಮಾಡ್ತೀವಿ.
ಈಗ ಇಬ್ಬರು ಸತ್ತೋಗಿದ್ದಾರೆ ಸರ್, ಯಾರೋ ಅರೆಸ್ಟು ಯಾರು ಏನಾದರೂ ಆಗಿದೆಯಾ ಸರ್?
ಇದರಲ್ಲಿ ಈ ಪ್ರಕರಣದಲ್ಲಿ ನಮಗೆ ಈಗ ಪ್ರಪ್ರಥಮವಾಗಿ ನಾವು ನಿನ್ನೆಯಿಂದ ಒಂದು ಏನೇನು ತನಿಖಾ ಕ್ರಮ ಮಾಡಬೇಕು, ಕೊಲೆ ಪ್ರಕರಣದಲ್ಲಿ ತನಿಖಾ ಪ್ರಕರಣ ಮಾಡ್ತಾ ಇದ್ದೀವಿ. ಸದ್ಯದ ಮಟ್ಟಿಗೆ ನಮ್ಮ ತನಿಖೆಯಲ್ಲಿ ಈಗ ಮುಕ್ತವಾಗಿರ್ತದೆ. ಹೊಸ ಅಂಶಗಳು ಬಂದ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಹೊಸ ಅಂಶಗಳು ಸೇರ್ಕೊಂಡು ತನಿಖೆ ಮಾಡ್ತೀವಿ.
ಅದೇ.
ಸರ್, ಈ ಆರೋಪಿ ಇಲ್ಲ, ಸಾರಿ, ಈಗ ಮೃತಪಟ್ಟಿದ್ದಾರಲ್ಲ ಅವರು, ಏನು ವಧು ಇದ್ದಾರಲ್ಲ, ವರ ಅವರ ಬ್ಯಾಕ್ಗ್ರೌಂಡ್ ಏನು ಸರ್?
ಅದೇ ವರ ಅವರು ಸಂತೂರು ವಾಸಿಯವರು, ಕುಪ್ಪಂ ಹತ್ರ, ಆಂಧ್ರ ಪ್ರದೇಶ ಹತ್ರ, ಇಲ್ಲೇ ಬಾರ್ಡರ್ಲೆ. ಅವರು ರಾಜಪೇಟೆ ರಸ್ತೆಯಲ್ಲಿ ಬಟ್ಟೆ ಅಂಗಡಿನ ಇಟ್ಕೊಂಡಿದ್ದಾರೆ. ಬಟ್ಟೆ
ಸರ್, ಇನ್ನು
ಸರ್, ಅವ್ರಿಗೆ ಅವ್ರಿಗೆ ಸಂಬಂಧ ಎಲ್ಲ ಹೇಗೆ ಅಂತ ಏನಾದರೂ ಮಾಹಿತಿ ಸರ್ ಅದ್ರ ಬಗ್ಗೆ?
ಅವ್ರಿಗೂ ಇವ್ರಿಗೂ ಒಬ್ಬರು ಪರಿಚಿತರ ಕಡೆಯಿಂದ ಈ ಒಂದು ವರ ಮತ್ತು ವಧುವಿನ ಪ್ರಸ್ತಾಪ ಬಂದಿದೆ ಅಂತ ತಿಳಿದು ಬಂದಿದೆ. ಪರಿಚಿತರ ಕಡೆ, ದೂರದ ಸಂಬಂಧಿನೂ ಆಗ್ಬೋದು, ಪರಿಚಿತರು ಇರ್ಬೋದು.
ಇಲ್ಲ ಸರ್, ದೂರದ ಸಂಬಂಧ ಅಂತ.
ಮತ್ತೆ ಈ ಹಿಂದೆ ಅವರ ಸಂಬಂಧನೂ ಸಹಿತ ಪ್ರಸ್ತಾಪ ಮಾಡಿದಾಗ ಅವರ ಅಜ್ಜಂದ್ರ ಕಾಲದಿಂದಲೂ ಸಹಿತ ದೂರದ ಸಂಬಂಧಿಗಳು ಅಂತ ಪ್ರಾಥಮಿಕ ತಿಳಿದು ಬಂದಿದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಮಾಡ್ತೀವಿ.
ಇಲ್ಲ, ಮದುವೆ ಆಗಲಿಲ್ಲ ಅಂತಂದರೆ ಆತ್ಮಹತ್ಯೆ ಬೆದರಿಕೆನೋ ಹಾಕಿದ್ರು, ಅದಕ್ಕೆ ತರಾತುರಿಯಲ್ಲಿ ನಿನ್ನೆ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಅದು ಒಂದು ಮಾಹಿತಿ ಇದೆ.
ಅದನ್ನು ಸಹಿತ ತನಿಖೆಯಲ್ಲಿ ತಗೋತೀವಿ. ಆ ಥರ ಏನಾದರೂ ಇದ್ದರೆ ಆ ಮಾಹಿತಿಯನ್ನು ಸಹಿತ ನಾವು ತನಿಖೆಯಲ್ಲಿ ಬಳಸ್ಕೊತೀವಿ.
ಸರ್, ಆಮೇಲೆ ಹುಡುಗಿ ವಯಸ್ಸಿನ ಬಗ್ಗೆ ಇದಿದೆ ಸರ್ ಅನುಮಾನ.
ಆ ಹುಡುಗಿ ವಯಸ್ಸಿನ ಬಗ್ಗೆ ಈಗ ಎರಡೂ ಕಡೆ ಕುಟುಂಬದವರು ಸೇರಿ ಮಾಡಿರ್ತಕ್ಕಂಥ ಮದುವೆ. ಹುಡುಗಿದು ಒಂದು ಏನು ಶಾಲಾ ದಾಖಲಾತಿಗಳನ್ನು ಅನುಸರಿಸಿ ಮುಂದಿನ ಕ್ರಮ ಮಾಡ್ತೀವಿ.